ಏನು ಇವತ್ತು ದಿನ ತಾಲೂಕಿನಾದ್ಯಂತ ರಾಜ್ಯಾದ್ಯಂತ ದೇಶಾದ್ಯಂತ ದೀಪಾವಳಿ ಆಚರಣೆ ಮಾಡ್ತಾ ಇದ್ರೆ ಅದೇ ರೀತಿ ನಮ್ಮ ತಾಲೂಕಲ್ಲೂ ನಮ್ಮ ತಾಲೂಕಿನ ಜನತೆಗೆ ದೀಪಾವಳಿ ಶುಭಾಶಯಗಳನ್ನ ತಿಳಿಸ್ತಾ ಏನು ಇವತ್ತಿನ ದಿನ ನಾವು ಇಂತ ಒಂದು ದೇಶಾದ್ಯಂತ ರಾಜ್ಯಾದ್ಯಂತ ಗ್ರಾಮಾದ್ಯಂತ ಏನು ಇವತ್ತು ದೀಪಾವಳಿ ಆಚರಿಸೋ ಸಂದರ್ಭದಲ್ಲಿ ನಾವು ಏನು ನಮ್ಮ ಸಂವಿಧಾನದಲ್ಲೇ ಅಂಬೇಡ್ಕರ್ ನೀಡಿದ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ನಾವು ಕೇಳೋಕ್ಕೆ ಇವತ್ತು ಇವತ್ತು ಇಲ್ಲಿ ಕೂತಿದೀವಿ ಆದ್ಮೇಲೆ ಏನು ತಾಲೂಕಲ್ಲಿ ಮೂವತ್ತು ಪಂಚಾಯಿತಿಗಳಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಅನುದಾನ ಇಪ್ಪತ್ತು ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅದನ್ನು ಇಲ್ಲ ರಿಸರ್ವ್ ಮಾಡಬೇಕು ಇಲ್ಲ ಅದನ್ನು ಎಸ್ ಸಿ ಎಸ್ ಟಿ ಏನು ಪರಿಶ್ಚಾತಿ ಪರಿಶಿಷ್ಟ ಪಂಗಡದ ಒಂದು ಅಭಿವೃದ್ಧಿಗೆ ಅಂದರೆ ವಿದ್ಯಾರ್ಥಿಗಳಿರ್ಬೋದು ಅಥವಾ ಕಾಲೋನಿಗಿರ್ಬೋದು ಅಥವಾ ವೈಯಕ್ತಿಕ ಅವರ ಜೀವನಕ್ಕಾಗಿ ಕೊಡುವಂತ ಹಣವನ್ನ ಮೂವತ್ತು ಪಂಚಾಯಿತಿಗಳಲ್ಲಿ ದುರುಪಯೋಗ ಮಾಡಿದ್ದಾರೆ ಈ ದುರುಪಯೋಗ ಆಗಿರೋದನ್ನ ನಾವು ಹಾಗೂ ನಮ್ಮ ಸಂಘಟನಾಕಾರರು ಏನು ದಲಿತ ಸಂಘರ್ಷ ಸಮಿತಿ ಸಂಘಟನಕರು ಈಗಾಗಲೇ ಒಂದೆರಡು ಒಂದು ತಿಂಗಳು ಎರಡು ತಿಂಗಳಿಂದ ಅಕ್ರಮದಿಂದ ಬೇರೆ ಬೇರೆ ಮೂಲಗಳಿಂದ ದಾಖಲೆಗಳನ್ನು ಪಡ್ಕೊಂಡು ಸರ್ಕಾರಕ್ಕೂ ಮತ್ತು ಲೋಕಾಯುಕ್ತಕ್ಕೂ ಮತ್ತೆ ಇಒ ಒ ಸಾಹೇಬರಿಗೂ ಮತ್ತೆ ಎಲ್ರಿಗೂ ಈ ರೀತಿ ದುರುಪಯೋಗ ಆಗಿದೆ ಸ್ವಾಮಿ ನೀವು ಏನ್ ಮಾಡ್ತೀರಾ ನಮ್ಮ ಎಸ್ ಸಿ ಎಸ್ ಟಿ ದುರುಪಯೋಗ ಆಗಿದೆ ಅಂತ ಒಂದು ಮನವಿ ಕೊಟ್ಟರು ಯಾವುದೇ ರೀತಿಯ ಉತ್ತರಗಳು ಬರಲಿಲ್ಲ ಹೆಸರಿ ಸುಮ್ಮನೆ ಹೆಸರಿಗೆ ಇ ಓ ಸಾಹೇಬರು ಒಂದು ನೋಟಿಸ್ ಕೊಟ್ಟಿದ್ದಾರೆ ಏನಪ್ಪಾ ಹಿಂಗ ಆಗಿದೆಯಾ ಅಂತ ಈಗ ನಮಗೆ ಯಾರಿಂದ ಮುಖ್ಯವಾಗಿ ಇ ಸರ್ವೇಶ್ ಅವರಿಂದ ತಾಲೂಕಲ್ಲಿ ಎಸ್ ಸಿ ಎಸ್ ಟಿ ಜನ ಮೋಸ ಆಗಿದೆ ಇಪ್ಪತ್ತೈದು ಪರ್ಸೆಂಟ್ ದುರುಪಯೋಗ ಆಗಿದೆ ಈ ಸರ್ವೇಶ್ ಅವರು ಮಾತೃ ಇಲಾಖೆ ವೆಟನರಿ ಏನು ಪಶುಪಾಲನೆ ಇಲಾಖೆ ಅವ್ರು ಆಕ್ಚುಲಿ ಇರಬೇಕಾಗಿದ್ದು ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಇಲ್ಲ ಜಾಯಿಂಟ್ ಡೈರೆಕ್ಟರ್ ಕೋಲಾರ ಅಥವಾ ಬೆಂಗಳೂರು ಅವ್ರ ಪೋಸ್ಟೇ ಇದೆಲ್ಲ ಆಕ್ಚುಲ್ ಆಗಿ ಬರೀ ಏನು ಪರ್ಸೆಂಟೇಜ್ಗು ಇಲ್ಲಿ ತಾಲೂಕಿನ ಜನತೆ ಇಲ್ಲಿ ತಾಲೂಕ್ ನಮ್ಮ ಜನತೆ ವೀಕ್ನೆಸ್ ತಿಳ್ಕೊಂಡಿದ್ದಾರೆ ಇಲ್ಲಿ ಇಲ್ಲಿದ್ರೆ ಲೂಟಿ ಮಾಡಬಹುದು ಅಂತ ಒಂದೇ ಕಣದ ಮುಳುಬಾಗ್ಲಲ್ಲಿ ಎಲ್ಲಾ ಪಂಚಾಯತ್ ಇದು ಮಾಡಿಕೊಂಡು ಲೂಟಿ ಮಾಡೋದಕ್ಕೆ ಇಲ್ಲಿ ಸರ್ವೇಸ್ ಇದ್ದಾರೆ ಇಲ್ಲಿಂದ ತಾಲೂಕ್ ಹಾಳಾಗಿದೆ ಸರ್ವಿಸ್ ಅವರು ಸರ್ವೇಸ್ ಅವರು ಈಗ ಕೂಡಲೇ ಇಲ್ಲಿಂದ ವರ್ಗಾವಣೆ ಆಗಬಹುದು ಜೊತೆಗೆ ಈಗಾಗಲೇ ಏನು ಎಸ್ ಸಿ ಎಸ್ ಟಿಗೆ ಏನು ಮೋಸ ಆಗಿದೆಯೋ ಏನು ದುರುಪಯೋಗ ಆಗಿದೆ ಈ ಹಣ ಎನ್ಕ್ವೈರಿ ಆಗಬೇಕು ಎನ್ಕ್ವೈರಿ ಜೊತೆಗೆ ಸರ್ಕಾರ ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಎಣ್ಣೆ ದಿನಕ್ಕೆ ಅನಿರ್ದಿಷ್ಟ ಉಪವಾಸ ಅನಿರ್ದಿಷ್ಟ ಸತ್ಯಾಗ್ರಹ ಎಣ್ಣೆ ದಿನಕ್ಕೆ ಮುಂದುವರೆದಿದೆ ಅದೇ ರೀತಿ ಇವತ್ತು ಮೂರನೇ ದಿನ ಏನು ಉಪವಾಸ ಅಮರ್ನಾಥ್ ಉಪವಾಸ ಮೂರನೇ ದಿನ ಕಾಲ ಜೊತೆಗೆ ಇವ ಸರ್ವೇಶ್ ಅವರು ಇಲ್ಲಿಂದ ತೊಲಗೋವರೆಗೂ ತೊಲಗೋದೆ ಅಲ್ಲ ಸಸ್ಪೆಂಡ್ ಆಗೋವರೆಗೂ ಇಲ್ಲಿಂದ ಯಾರೂನು ಇಲ್ಲಿಂದ ಈ ಧರಣೆ ನಾವಿಲ್ಲಿ ಬಿಡೋ ಪರಿಸ್ಥಿತಿ ಇಲ್ಲ ಈಗಾಗಲೇ ನಮ್ಮ ಮುಖಂಡರಾದ ನಮ್ಮ ಮೆಕ್ಯಾನಿಕ್ಷಿಯನ್ಗೆ ಮತ್ತೆ ಬೇರೆ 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 ಕಡೆಯಿಂದ ಬೆದರಿಕೆಗಳು ಬಂದಿದೆ ಮತ್ತೆ ಹಣ ಆಮಿಷಗಳೆಲ್ಲ ಬಂದಿದೆ ಏ ಏನಪ್ಪ ನೀವೆಲ್ಲ ಹಿಂಗೆ ಕೂತ್ಕೊಳ್ತೀರಾ ನಿಮ್ಗೆ ಇಪ್ಪತ್ತ ಮೂವತ್ತ ಐವತ್ತು ವರ್ಷ ಕೊಡ್ತೀವಿ ಅಂತ ಆದ್ರೂ ನಮ್ಮವ್ರು ಯಾರು ಅಂತ ದೇಶದ್ರೋಹಗಳು ಯಾರು ಇಲ್ಲ ಏನು ತಾಲೂಕು ಏನು ಜನತೆಗೆ ಎಸ್ ಸಿ ಎಸ್ ಟಿಗಿರ್ಬೋದು ಅಥವಾ ಸಾಮಾನ್ಯ ಜನಕ್ಕೆ ಎಲ್ಲಾ ಜನಕ್ಕೂ ತಾಲೂಕ್ ಜನತೆಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿ ಕೂತಿದ್ದೀವಿ ಕೂತಿದ್ದಾರೆ ಈ ಧರಣಿ ಮುಂದಿರತ್ತೆ ಅದೇ ರೀತಿ ಬಂಧುಗಳೇ ಏನು ಇದನ್ನ ಈಗಾಗಲೇ ಏನ್ ನಮ್ಮ ಡಿಮ್ಯಾಂಡ್ ಏನಿದೆ ಇದನ್ನ ಎರಡು ಮೂರು ದಿನದಲ್ಲಿ ಇದನ್ನ ಮುಗಿಸಬಹುದಾಗಿತ್ತು ಏನು ಎನ್ಕ್ವೈರಿನೋ ಇಲ್ಲ ಟ್ರಾನ್ಸ್ಫರ್ ಮಾಡೋದು ಇನ್ನೊಂದು ದಿನ ಆದ್ರೆ ಈ ಗೆದ್ದ ಪ್ರತಿನಿಧಿಗಳು ಎಸ್ ಸಿ ಮೀಸಲ್ ಚೇತ್ರ ಲೋಕಸಭಾ ಎಸ್ ಸಿ ಮೀಸಲ್ ಕ್ಷೇತ್ರ ಎಸ್ ಸಿ ಮೀಸಲ್ ಚೇತ್ರ ಯಾರು ಗೆಲ್ತಾರೋ ಇವರೆಲ್ಲಾನು ಈ ಎಸ್ ಸಿ ಜನನೇ ಮರ್ತ್ ಬಿಡ್ತಾರೆ ಯಾಕಂದ್ರೆ ಮುಂದೆ ನಾನು ಗೆಲ್ಬೇಕಾದ್ರೆ ಓಟ್ಗಿಡ್ಬೇಕಲ್ಲ ಇವ್ರನ್ನೇ ಏನ್ಪಾ ಎಸ್ ಸಿ ಎಸ್ ಟಿ ಕೊಟ್ಕೊಂಡಾರ ಇಲ್ಲೋ ಅಂತ ಹೇಳಿಬಿಟ್ಟು ಎಸ್ ಸಿ ಎಸ್ ಟಿ ಬಗ್ಗೆ ನೋಡಿ ಅದು ನಮಗೆಲ್ಲ ಗೊತ್ತಿದೆ ಪತ್ರಿಕಾ ಮಿತ್ರಕ್ಕೆ ತಮಗೆಲ್ಲ ಗೊತ್ತಿದೆ ಅದು ಇದುವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ ಸುಮ್ಮನೆ ಹೆಸರಿಗೆ ಆವತ್ತು ಹಿಂಗೆ ಇದು ಮಾಡ್ಬಿಟ್ರು ಮೊದಲೊಂದ್ಸಲಿ ತಾಲೂಕು ಪಂಚಾಯತಿ ಮೊದ್ಲೊಂದು ತಾಲೂಕ್ ಕಚೇರಿ ಮುಂದೆ ಇದೇ ರೀತಿ ಎಸ್ ಸಿ ಎಸ್ ಟಿ ಒಂದು ಯಾವುದು ತಾಲ್ ನಮ್ಮ ತಾಲೂಕ್ ಡಿಮ್ಯಾಂಡ್ ಪಟ್ಟಂಗೆ ಬೇರೆ ಬೇರೆ ವಿಷಯಗಳಲ್ಲಿ ಆವತ್ತು ಅದೇ ರೀತಿ ಐವರ್ಸ್ ಮಾಡಿ ಧರಣಿ ಎತ್ತು ಹಾಂ ಅದನ್ನು ಹಾಂ ಮಾಡಿದ್ರು ಈ ಧರಣಿ ಅಂತೂ ನಾವು ಇಲ್ಲಿಂದ ಸರ್ವೇಸ್ ತೊಲಗೋವರೆಗೂ ಪರ್ಸೆಂಟ್ ಅನುದಾನ ಇದಾಗಿದೆಯೋ ಆಗಿದೆಯೋ ಈಚೆ ಬರಬೇಕು ಎನ್ಕ್ವೈರಿ ಆಗ್ಬೇಕು ಇದೆಲ್ಲ ಆಗೋವರೆಗೂ ಇಲ್ಲಿಂದ ಯಾವ ಧರಣಿ ಕಂಟಿನ್ಯೂ ಆಗುತ್ತೆ ಇಲ್ಲಿಂದ ಯಾರು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಂಟಿನ್ಯೂ ಈ ಒಂದು ಅದು ಧರಣಿಯನ್ನು ಕಂಟಿನ್ಯೂ ಮಾಡ್ತೀವಿ ಕಂಟಿನ್ಯೂ ಮಾಡ್ತಾ ಬೇಕು ಸರ್ ಇಡೀ ದೇಶಾದ್ಯಂತ ಇವತ್ತು ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದೆ ಆದ್ರೆ ಮುಳುಬಾಗಿಲು ತಾಲೂಕು ಮೀಸಲು ಕ್ಷೇತ್ರ ಈಗಾಗಲೇ ತಾವು ಹೇಳಿದಿರಾ ಕಳೆದ ಎಂಟು ದಿನಗಳಿಂದ ನಿರಂತರವಾದ ಅನಿರ್ದಿಷ್ಟಾವಧಿ ಹೋರಾಟ ನಡೀತಾ ಇದೆ ಸಾಲ ಅನ್ನೋದಕ್ಕೆ ಮೂರನೇ ದಿವಸ ಉಪವಾಸ ಸತ್ಯಾಗ್ರಹ ಕೂಡ ಮುಂದುವರಿತಾ ಇದೆ ಅಧಿಕಾರಿಗಳು ಇನ್ನೂ ಹೆಚ್ಚೆತ್ಕೊಳ್ತಾ ಇಲ್ಲ ಅದ್ರ ಬಗ್ಗೆ ಈ ಒಂದು ತಾವು ಸಹ ಸಿಪಿಎಂ ನ ಒಂದು ಹೋರಾಟಗಾರ ಆಗಿದ್ದೀರಾ ಈ ಹೋರಾಟ ಇಷ್ಟು ದಿನಗಳ ಅವಶ್ಯಕತೆ ಇತ್ತೆ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದಕ್ಕೆ ಇನ್ನೇ ಎಷ್ಟು ದಿವಸ ಬೇಕು ಅಂತ ಏನು ಹೇಳಿದ್ರು ನೋಡಿ ಸರ್ ಈಗ ಏನಾಗಿದೆ ಅಂದ್ರೆ ಮುದಗಿರಿ ಹೇಳಿದೆ ಇದು ಟ್ವೆಂಟಿ ಫೋರ್ ಅವರ್ಸ್ ಯಾರಿಗೆ ನಮ್ಮ ಎಮ್ ಎಲ್ ಎ ಸಾಗೆ ಎಂ ಪಿ ಗಂಟೆ ಇಪ್ಪತ್ನಾಲ್ಕ ಗಂಟೆನ್ ಗೊತ್ತಾ ಇದೊಂದು ಕಾಮನ್ ಸೆನ್ಸ್ ಪಾಯಿಂಟ್ ನನಗ್ ಗೊತ್ತಿನ ಇದು ಕಾಮನ್ ಸೆನ್ಸ್ ಪಾಯಿಂಟ್ ಏನ್ ಗೊತ್ತಾ ತಾಲೂಕಿನ ಜನತೆಗೆ ಒಬ್ಬ ಅಧಿಕಾರಿ ಬೇಕಾಗಿಲ್ಲ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚು ಕಡಿಮೆ ಆಗಿದೆ ಮೋಸ ಆಗಿದೆ ಅದು ಮಿಸ್ಯೂಸ್ ಆಗಿದ್ದ ಗೊತ್ತಿದೆ ಎಮ್ ಎಲ್ ಅದನ್ನ ಮನೆಗೆ ಬಂದಿದ್ರೆ ನಾವು ಇರ್ಲಿಲ್ಲ ನಾನು ಪತ್ರ ಬರ್ದಿದೀನಿ ನಾನು ಹೇಳಿದ್ದೀನಿ ಮಾತಾಡಿದೀನಿ ಅಂತ ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಸಾಕು ಎಮ್ ಎಲ್ ಎ ಸಾಹೇಬ್ರಿಗೆ ಮುದುಗಿರೆ ಪಂಚಾಯತ್ ಇಪ್ಪತ್ನಾಲ್ಕು ಗಂಟೆ ಸಾಕು ಅದು ಮಾಡಲಿಲ್ಲ ಮತ್ತೆ ಇದು ಇಪ್ಪತ್ನಾಲ್ಕು ಗಂಟೆ ಸಾಕು ಎಮ್ ಎಲ್ ಎ ಸಾಹೇಬ್ರಿಗೆ ಅವ್ರು ಹೇಳ್ತಾರೆ ನನ್ನ ಗೌರ್ಮೆಂಟ್ ಇಲ್ಲ ಅಂತ ಗೌರ್ಮೆಂಟ್ ಅಲ್ವಾ ತಾಲೂಕ್ ಅವರು ಶಾಸಕರು ರಿಸರ್ವ್ ತನ್ನ ಜನಾಂಗ ಕನ್ನೇ ಆಗ್ತಿದೆ ಅಂದ್ರೆ ಅಷ್ಟು ಬೇಕಾಗಿಲ್ಲ ನೋಡ್ಕೊಂಡಿರೋದಕ್ಕೆ ನಿರ್ಲಕ್ಷ್ಯತೆ ನಮ್ಮ ಎಮ್ ಎಲ್ ಎದು ನಿರ್ಲಕ್ಷ್ಯತೆ ನಮ್ಮ ಎಂ ಪಿ ಅವ್ರದ್ದು ಅಷ್ಟೇ ಇಲ್ಲಿ ತಾಲೂಕು ಅಷ್ಟೇ ಸಿ ಒ ಸಾಹೇಬ್ ಬಂದಿದ್ದಾರೆ ಇದುವರೆಗೆ ವಿಕಾಸ್ ಏನು ಅಂದ್ರೆ ಎಸ್ ಸಿ ಎಸ್ ಟಿಗಳು ತಮಗೆಲ್ಲ ಗೊತ್ತು ಇದಕ್ಕೆ ದೊಡ್ಡ ಉದಾಹರಣೆ ಏನಿದೆ ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಅವ್ರು ಬರೀ ದಲಿತರು ಅನ್ನೋ ಒಂದು ಕಾರಣಕ್ಕೆ ಸಿ ಇಷ್ಟೇ ಇವರು ಇಲ್ಲಿ ಕೂತಿರ್ದ ಎಸ್ ಸಿ ಎಸ್ ದಲಿತರು ನೆಗ್ಲಿಜೆನ್ಸಿ ಇವ್ರ ಕೈಯಲ್ಲಿ ಏನಾಗುತ್ತೆ ಇಷ್ಟೇ ಅದರಿಂದ ತಾವು ನಾವು ತಮ್ಮ ವಸ್ತನಿಗೆ ಏನಂದ್ರೆ ಬರೀ ದಲಿತರು ಅದೇ ಒಂದು ನಿರ್ಲಕ್ಷ್ಯತೆ ಏನೋ ಅಧಿಕಾರಿಗಳು ಇರ್ಬೋದು ಎಂ ಎಲ್ ಅಂತ ಎಂ ಯಾರು ಗೊತ್ತಿಲ್ವೇ ಇದೆಲ್ಲ ಯಾರಿಗು ಯಾಕೆ ಮಾಡಬಾರ್ದು ಬೇಕಿತ್ತ ಹಬ್ಬದ ದಿನ ದಿನ ಈ ದೇಶದಲ್ಲಿ ಎಸ್ ಸಿ ಎಸ್ ಟಿಗಳು ಇವತ್ತು ಕೂತ್ಕೋಬೇಕಾ ಸಂವಿಧಾನದಲ್ಲಿ ಇವತ್ತು ಕೂತ್ಕೋಬೇಕಾ ಯಾರಾದ್ರೂ ಅಟ್ಲೀಸ್ಟ್ ಹಾ ಸಮೀ ಹಂಗಿದೆ ಸಮೀ ಪರಿಸ್ಥಿತಿ ಆದ್ರೆ ಧರಣಿ ಕಂಟಿನ್ಯೂ ಆಗುತ್ತೆ ಯಾವುದೇ ಅಮಿಷ ಆಶೆಗಳಿಗೆ ಯಾರು ಒಳಪಡಲ್ಲ ನೀವು ತಿರುಗಲೇಬೇಕು ಮತ್ತೆ ಏನ್ ಮಿಸ್ಯೂಸ್ ಆಗಿದೆ ಅದು ಎನ್ಕ್ವೈರಿ ಆಗಿ ಎನ್ಕ್ವೈರಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಮನವಿ ಇದೆ ಅಲ್ಲ ಸ್ವತಂತ್ರ ಬಂದು ಎಂಬತ್ತು ವರ್ಷಗಳೇ ಕಳೀತಾ ಇದೆ ಇವತ್ತು ಕೂಡ ದಲಿತರು ಅನ್ನೋ ಒಂದು ಬಗ್ಗೆ ಗೌರವ ಗೌರವ ತೋರಿಸ್ತಾರೆ ಅನ್ನೋದು ಮೇಲ್ನೋಟಕ್ಕೆ ನೇರವಾಗಿ ಹೇಳ್ತಾ ಇದ್ರು ಆದ್ರೂ ಕೂಡ ಇನ್ ಯಾವಾಗ ದೇಶ ಈಗ ನೆನ್ನೆ ಈ ಮಾರಂಡ್ ಪ್ರೋಗ್ರಾಮ್ ಮಾಡಿದ್ರು ಈಗ ಯೂಟ್ಯೂಬ್ ನೋಡಿದ್ರು ರವಿ ಶಿವಪ್ಪ ಅವರು ಹೇಳ್ತಾ ಇದ್ರು ಏನ್ ಸಮಯ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ನಾವು ಯಾರಾದ್ರೂ ಮನೆ ಹತ್ರ ಬಂದ್ರೆ ಉಂಡು ನಾನು ಈ ಕಡೆ ಉಂಡು ಅಂತ ಆ ರೀತಿ ಈಗ ಇದನ್ನ ನಾವು ಹೋಗ್ಲಾಡ್ಸಕ್ ಹೋಗ್ಲಾಡ್ಸಕ್ ನಮ್ಮೆಲ್ಲರೂ ಪ್ರಯತ್ನ ಹೋಗಿ ಹೋಗುತ್ತೆ ಏನಂದ್ರೆ ಅದು ಈ ಸಂದರ್ಭದಲ್ಲಿ ಅದನ್ನ ಬಿಡಿಸೋದ್ ಬೇಡ ಈಗ ಹೋರಾಟ ಮುಖ್ಯ ಸರ್ ನಮ್ಗೆ ಹೋರಾಟ ಮುಖ್ಯ ಅದನ್ನ ಒಂದು ಮನುವಾದ ಇನ್ನೊಂದು ಅದನ್ನ ಆ ಜಾತಿ ಅದು ಅದ್ರ ಜಾಸ್ತಿ ಇದೆ ಅದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದನ್ನ ಇನ್ನೊಂದ್ರೆ ತಗೊಳ್ತೀವಿ ಹಾ ಸರ್ ಮುಂದಿನ ದಿನಗಳೇ ಈ ಒಂದು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಸಿ ಪಿ ಸಂಘಟನೆ ಯಾವ ರೀತಿ ಸಹಕರಿಸಲಿದೆ ಸರ್ ಸರ್ ಈಗ ನಾವು ಸಿ ಪಿ ಎಮ್ ನಾವು ಎಸ್ ಎಫ್ ಐ ಮೂವ್ಮೆಂಟ್ ಬಂತು ವಿದ್ಯಾರ್ಥಿ ದಸಿಂದ ನಾವು ಹೋರಾಟ ನಮಗೆ ಈ ದೇಶದಲ್ಲಿ ಜಾತಿ ರೈತ ಸಮಾಜ ಮತ್ತು ಭ್ರಷ್ಟಾಚಾರ ರೈತ ಸಮಾಜ ಕಾಣಬೇಕು ನೋದು ಏನು ಅಂಬೇಡ್ಕರ್ ಮತ್ತೆ ಕಾರ್ಲ್ ಮಾರುತಿ ಬಾಬು ಜ್ಯೋತಿಬಾ ಪುಲೆ ಫುಲೆ ಇಂಥ ಆದರ್ಶಗಳಲ್ಲಿ ಬಂದವರು ನಾವು ಆದ್ರಿಂದ ನಾವು ಮುಂದೆ ನಮ್ಮ ಮೆಕ್ಯಾನಿಕ್ಸ್ ಡಿ ಎಸ್ ಎಸ್ ಇರ್ಬೋದು ಮತ್ತೆ ಇನ್ನೊಂದು ಡಿ ಎಸ್ ಎಸ್ ಇರ್ಬೋದು ಎಲ್ಲಾ ದಲಿತ ಸಂಘಟನೆಗಳು ಯಾರು ಕರೆದ್ರು ಅಥವಾ ರೈತ ಸಂಘಟನೆ ಯಾರು ಕರೆದ್ರು ನಾವು ಜನರ ಪರವಾಗಿ ಈ ದೇಶದಲ್ಲಿ ಜಾತಿ ರಹಿತ ಸಮಾಜ ಬೇಕು ಭ್ರಷ್ಟಾಚಾರ ರಹಿತ ಸಮಾಜ ಬೇಕು ಅಂತ ಹೇಳ್ಬಿಟ್ಟು ನಾವು ನಾವು ಅದರಲ್ಲೇ ಇದೀವಿ ನಮ್ಮ ಜೊತೆಗೆ ಇವ್ರನ್ನು ನಾವು ಏನು ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಒಟ್ಟಿಗೆ ಸೇರಿಸ್ಕೊಂಡು ಮುಂದೆ ಹೋರಾಟಗಳನ್ನ ಇನ್ನು ಮುಂದೆ ತಾಲೂಕಲ್ಲಿ ಯಾವುದೇ ಪಂಚಾಯತ್ ಅಲ್ಲಿ ಈ ರೀತಿ ಆಗ್ದಂಗೆ ನಾವು ಹೋರಾಟ ಗಟ್ಟಿ ಮಾಡಿಕೊಂಡು ಎಲ್ಲಾ ಪಂಚಾಯತ್ಗಳು ಮತ್ತು ಎಲ್ಲಾ ಇಲಾಖೆಗಳ ಮೇಲೆ ನಾವು ಧರಣಿ ಮಾಡ್ತೀವಿ ಧರ್ಣಿ ಮಾಡ್ತೀವಿ ಸರ್ ಈಗ ಒಟ್ಟಾರೆಯಾಗಿ ಇವತ್ತು ನಡೀತಾ ಇರೋಂಥ ನಿರ್ದಿಷ್ಟ ಅವಧಿ ಹೋರಾಟದ ಬಗ್ಗೆ ಅಧಿಕಾರಿಗಳಿಗಾಗಬಹುದು ಜನಪ್ರತಿನಿಧಿಗಳಿಗಾಗಬಹುದು ಹೇಳ್ಬೇಕಂದ್ರೆ ಒಂದು ಮಾತನ್ನು ಏನು ಹೇಳಕ್ಕೆ ಹೇಳ್ತೀನಿ ಕೊನೆದಾಗ ಬಂದೇ ನಾನು ಸರ್ ತಮಗೆ ಮೀಡಿಯಾ ಮಿತ್ರಿಗೆ ಹೇಳ್ತಾ ಇದ್ದೀನಿ ಪದೇ ಪದೇ ನಾನು ಹೇಳ್ತಿದ್ದೆ ನೋಡಿ ಇದು ಒಂದೇ ಏನು ಗೊತ್ತಾ ಒಂದು ಬಡ್ಜಂತೆ ಇನ್ನೊಂದು ಎಸ್ ಸಿ ಎಚ್ ಟಿ ಕಲ್ತ್ರು ಇವ್ರ ಕೈಯ್ಯಲ್ಲಿ ಏನೂ ಆಗಿಲ್ಲ ನಾವು ಏನೋ ನಾವು ಎಮ್ ಎಲ್ ಆರ್ ಮಿನಿಸ್ಟರ್ ಇನ್ನೊಂದು ಇನ್ನೊಂದು ಏನೋ ಮಾಡ್ಕೊಳ್ತೀವಿ ಇದೇನೋ ತಿರಸ್ಕಾರ ನಿರ್ಲಕ್ಷ್ಯತೆ ನಿರ್ಲಕ್ಷ್ಯ ಯಾಕಂದ್ರೆ ನಾವು ಕಾನೂನು ಚೌಕಟ್ಟಲ್ಲೇ ನಾವೆಲ್ಲ ಇಲ್ಲಿ ಧರಣೆ ಮಾಡ್ತಾ ಇರೋದು ಕಾನೂನು ಆದ್ರೆ ಅಧಿಕಾರಿ ಆದ್ರೆ ಇಲ್ಲ ಜನಪ್ರತಿನಿಧಿಗಳ ತಿರಸ್ಕಾರ ನೆಗ್ಲಿಜೆನ್ಸಿ ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು ಇವರು ಏನು ಈ ಸ್ಥಿತಿಗೆ ನಾವು ಏನು ಉಪವಾಸ ಕೂತಿದ್ದೀವೋ ನಮ್ಮ ಉಪವಾಸ ಇಒರ್ ಅಲ್ಲಿಂದ ಟ್ರಾನ್ಸ್ಫರ್ ಜೊತೆಗೆ ಸಸ್ಪೆಂಡ್ ಆಗಿ ಟ್ರಾನ್ಸ್ಫರ್ ಆಗ್ಲೇ ಬೇಕು ಇವರು ಮತ್ತೆ ತಾಲೂಕಲ್ಲಿ ಇವ್ರ ಜೊತೆಗೆ ಯಾರ್ಯಾರು ಈ ರೀತಿ ಅಧಿಕಾರಿಗಳಿದಾರೋ ಇವ್ರ ಅವ್ರಿಗೂ ಸಹ ಇದೇ ಪರಿಸ್ಥಿತಿ ನಾವು ಮಾಡ್ತೀವಿ ಮುಂದಿನಲ್ಲಿ ಇವ್ರೊಬ್ಬರಿಗೆ ಅಲ್ಲ ಇವ್ರ ಜೊತೆಗೆ ಇನ್ನು ಯಾರಿದ್ದಾರೆ ನೆಕ್ಸ್ಟ್ ಟಾರ್ಗೆಟ್ ಅವ್ರಿಗೆ ಅವರ ಇಲಾಖೆ ಅವ್ರ ಇಲಾಖೆ ಇರ್ಬೋದು ಇನ್ನೊಂದ್ ಕಡೆ ಇರ್ಬೋದು ನೆಕ್ಸ್ಟ್ ಟಾರ್ಗೆಟ್ ಇನ್ನೊಬ್ಬ ಅಧಿಕಾರಿ ಇದ್ದೇ ಇರುತ್ತೆ ಇಂಥವ್ರಿಗೆ ಇಂಥವ್ರು ಇನ್ನ ಇದಾರೆ ತಾಲೂಕಲ್ಲಿ ಬಸ್ ಇವರು ತಲೆ ನೆಕ್ಸ್ಟ್ ನೆಕ್ಸ್ಟ್ ಅವ್ರಿಗೆ ಟಾರ್ಗೆಟ್